ಮಂತ್ರಾಕ್ಷತೆಯ ಬಗ್ಗೆ ಅಪೂರ್ವ ವಿಷಯವನ್ನು ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ. ಮಂತ್ರಾಕ್ಷತೆಯ ಬಗ್ಗೆ ನೀವೆಲ್ಲರೂ ಕೂಡ ಇಲ್ಲಿ ಹೇಳುವಂತಹ ವಿಚಾರಗಳನ್ನು ತಿಳಿದುಕೊಳ್ಳೇಬೇಕು. ಮಂತ್ರಾಕ್ಷತೆಗೆ ಎಂಥ ಮಹಿಮೆ ಇದೆ ಅಂತಂದರೆ ಅದರಿಂದ ಎಲ್ಲ ರೋಗಗಳು ಪರಿಹಾರ ಆಗುತ್ತೆ, ಹಾಗೂ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತವೆ. ನೇರವಾಗಿ ಗುರುರಾಯರು ನಮಗೆ ಅನುಗ್ರಹವನ್ನು ಮಾಡೋದಿಲ್ಲ. ಅದು ಮಂತ್ರಾಕ್ಷತೆಯಲ್ಲಿ ತಾವು ಬಂದು ನಮ್ಮ ದೇಹವನ್ನು ಸ್ಪರ್ಶ ಮಾಡಿ ನಮಗೆ ಅವರು ವರವನ್ನು ನೀಡ್ತಾರೆ. ಆದ್ದರಿಂದ ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದದ್ದು ಗುರುರಾಯರ ಅನುಗ್ರಹದ ಪ್ರತೀಕ ಅಥವಾ ಗುರುರಾಯರ ಸಾನ್ನಿಧ್ಯದ ಪ್ರತೀಕ ಅಥವಾ ಸಾಕ್ಷಾತ್ ಗುರುರಾಯರ ಪ್ರತೀಕ ಅದು mantrakshate ಅಂತ. ಪೀಠಾಧಿಪತಿಗಳು ಕೊಡ್ತಾರಲ್ಲ mantrakshate, ಆ mantrakshate ಬುಟ್ಟಿ ಅಂತ ಒಂದಿರುತ್ತೆ, ಪಾತ್ರೆ ಅಂತ. ಅದರಲ್ಲಿ mantrakshate ಖಾಲಿ ಆಗುವ ಪ್ರಸಂಗವೇ ಇಲ್ಲ. ಅದು ಮೊದಲಿಂದ ಎಲ್ಲಿಂದ ಪರಂಪರೆ ಪ್ರಾಪ್ತವಾಗಿದೆ ಅಲ್ಲಿಂದ mantrakshate ಪ್ರಾರಂಭವಾಗಿದ್ದು ಅದೇ ಮಂತ್ರಾಕ್ಷತೆಯನ್ನೇ ಕೊಡ್ತಾ ಬರ್ತಾರೆ. ಒಂದು ವೇಳೆ mantrakshate ಕಮ್ಮಿ ಆಗ್ತಾ ಬಂತು ಅಂತಂದರೆ ಕೆಳಗಡೆ ಒಂದಿಷ್ಟು ಹಳೆ mantrakshate ಹಾಕ್ತಾರೆ, ಮಧ್ಯದಲ್ಲಿ ಹೊಸ mantrakshate ಹಾಕ್ತಾರೆ, ಮೇಲೆ ಪುನಃ ಹಳೆ ಮಂತ್ರಾಕ್ಷತೆಯನ್ನು ಹಾಕ್ತಾರೆ. ಹೀಗೆ ಕೆಳಗೆ ಮತ್ತು ಮೇಲೆ ಹಳೆ mantrakshate ಇರುತ್ತೆ. ಇವೆರಡರ ಸಾನ್ನಿಧ್ಯದಿಂದ ಮಧ್ಯದಲ್ಲಿರುವಂತಹ ಮಂತ್ರಾಕ್ಷತೆಯು ಕೂಡ ಪ್ರಾಚೀನತ್ವವನ್ನು ಹೊಂದುತ್ತೆ. ಮತ್ತು ಆ mantrakshate ವೇದ ಮಂತ್ರಗಳಿಂದ ಅದನ್ನು ಅಭಿಮಂತ್ರಣೆ ಮಾಡಿರ್ತಾರೆ. ಅನೇಕ ಬ್ರಾಹ್ಮಣರು ಸೇರಿ ಭಕ್ತಿಯಿಂದ ಅದನ್ನು ವೇದ ಮಂತ್ರದಿಂದ ಅಭಿಮಂತ್ರಣೆ ಮಾಡಿರ್ತಾರೆ. ಅಲ್ಲಿ ಹರಿವಾಯು ಗುರುಗಳ ದಿವ್ಯ ಸಾನ್ನಿಧ್ಯ ಬರುವಂತೆ ಪ್ರಾರ್ಥನೆಯನ್ನು ಕೂಡ ಮಾಡಿರ್ತಾರೆ. ಎಲ್ಲರ ಇಷ್ಟಾರ್ಥಗಳು ನೆರವೇರುವಂತಹ ಶಕ್ತಿಯನ್ನು ಕೂಡ ಅದರಲ್ಲಿ ಅವರು ತುಂಬಿರ್ತಾರೆ. ಅರ್ಚಕರು ಯಾವಾಗ ಅದನ್ನು ವೃಂದಾವನಗಳಿಗೆ ಸಮರ್ಪಣೆ ಮಾಡ್ತಾರೋ ಆಗ ಅಲ್ಲಿ ಸ್ವತಃ ಗುರುರಾಯರು ಆ ವೃಂದಾವನದಲ್ಲಿ ಅರ್ಚಕರು ಸಮರ್ಪಿಸಿದ ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದುಕೊಳ್ತಾರೆ. ಕೈಯಲ್ಲಿ ಹಿಡಿದುಕೊಂಡು ಅಭಿಮಂತ್ರಣೆ ಮಾಡ್ತಾರೆ. ಸಾಕ್ಷಾತ್ ಗುರುರಾಯರು ವೃಂದಾವನದ ಒಳಗಡೆ ಕುಳಿತು ಆ ಮಂತ್ರಾಕ್ಷತೆಯನ್ನು ವೇದ ಮಂತ್ರಗಳನ್ನು ಪಠನೆ ಮಾಡುವ ಮೂಲಕವಾಗಿ ಗುರುರಾಯರು ಅಭಿಮಂತ್ರಣೆ ಮಾಡ್ತಾರೆ. ಅದನ್ನು ಅರ್ಚಕರು ಅದೇ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಅರ್ಚಕರು ನಮಗೆ ನೀಡ್ತಾರೆ ಅಥವಾ ಪೀಠಾಧಿಪತಿಗಳು ಸ್ವಾಮಿಗಳು ನಮಗೆ ಅದನ್ನು ನೀಡ್ತಾರೆ. ವೃಂದಾವನದಿಂದ ಬರುವಂತಹ ಈ mantrakshate ಏನಿದೆ ಅದು ಸಾಕ್ಷಾತ್ ಗುರುರಾಯರು ತಮ್ಮ ಕೈಯಿಂದ ಕೊಡ್ತಾ ಇರುವಂತಹ ಒಂದು mantrakshate ಆಗಿರುತ್ತೆ. ಇದನ್ನು ಹೀಗೆ ಅನೇಕ ವಿಚಾರಗಳು ಇದೆ ಈ ವಿಷಯದಲ್ಲಿ. ನಾವು ಮಂತ್ರಾಕ್ಷತೆಯನ್ನು ನಾವು ತೆಗೆದುಕೊಳ್ತೀವಿ. ಹೆಂಗಸರು ನೇರವಾಗಿ ಕೈ ಒಡ್ಡಿ ತೆಗೆದುಕೊಳ್ಬಾರ್ದು, ಅವರು ಸೆರಗಿನಲ್ಲಿ ತೆಗೆದುಕೊಂಡು ತನ್ನ ಗಂಡನ ಮೂಲಕ ಇನ್ನೊಮ್ಮೆ ಅದನ್ನು ತೆಗೆದುಕೊಳ್ಬೇಕು. ಇದೊಂದು ಸಂಪ್ರದಾಯ. ಈ ಹೀಗೆ ನಾವು ಅರ್ಚಕರಿಂದ ಅಥವಾ ಪೀಠಾಧಿಪತಿಗಳಿಂದ ಅಥವಾ ದೇವಸ್ಥಾನದಲ್ಲಿರುವಂತಹ ಹಿರಿಯರಿಂದ ನಾವು ಯಾವಾಗ ಮಂತ್ರಾಕ್ಷತೆಯನ್ನು ತೆಗೆದುಕೊಳ್ತೀವೋ ನಾವು ಪುನಃ ಅದನ್ನು ಕೈಯಲ್ಲಿ ಹಿಡಿದುಕೊಂಡು ನಾವು ಅನುಸಂಧಾನ ಮಾಡಿಕೊಳ್ಬೇಕು. ಇದು ಗುರುರಾಯರ ಕೈಯಿಂದ ಬಂದಿರುವಂತಹ mantrakshate ಇದು ಅಂತ ಒಮ್ಮೆ ಕಣ್ಮುಚ್ಚಿ ಅಥವಾ ಕಣ್ ತೆರೆದು ಹೇಗಾದರೂ ಪರವಾಗಿಲ್ಲ, ಶ್ರೀ ರಾಘವೇಂದ್ರ ಅಂತ ಹತ್ತು ಬಾರಿ ಹೇಳಲೇಬೇಕು. ಹತ್ತು ಬಾರಿ ಶ್ರೀ ರಾಘವೇಂದ್ರ ಅಂತ ಹೇಳಿ ಅದರಲ್ಲಿ ಸ್ವಲ್ಪ ಮಂತ್ರಾಕ್ಷತೆಯನ್ನು ಮಾತ್ರ ತಲೆ ಮೇಲೆ ಹಾಕ್ಕೊಳ್ಬೇಕು. ಉಳಿದ ಮಂತ್ರಾಕ್ಷತೆಯನ್ನು ನಾವು ಜೊತೆಯಲ್ಲಿ ತೆಗೆದುಕೊಂಡು ಮನೆಗೆ ಹೋಗಬೇಕು. ಯಾವುದೇ ಕಷ್ಟದ ಸಂದರ್ಭದಲ್ಲಿ ಅಥವಾ ನಮಗೆ ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸ ಆಗುವ ಸಂದರ್ಭದಲ್ಲಿ ಆ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಬೇಕು. ಯಾವಾಗ ನಾವು ಈ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗ್ತೀವೋ ಆಗ ಕೈ ಹಾಕಿದ ಕೆಲಸ ಅದು ಯಶಸ್ವಿ ಆಗುತ್ತೆ ಹಾಗೂ ಪೂರ್ಣವಾದ ಫಲವನ್ನು ನೀಡುತ್ತೆ. ಆದ್ದರಿಂದ ನಾವು ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೆ ಈ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಬೇಕು. ಅದು ಕೆಲಸ ಮಾಡುತ್ತೆ, ನಮಗೆ ಗೊತ್ತಾಗದೇ ಇರೋ ಹಾಗೆ ಅದು ಕೆಲಸ ಮಾಡುತ್ತೆ. ನೀವು ಯಾರ್ದಾದ್ರೂ ಮನೆಗೆ ಹೋಗಬೇಕು, ಯಾರ್ದಾದ್ರೂ ಭೇಟಿ ಮಾಡಬೇಕು ಅಂತ ತಿಳಿದುಕೊಳ್ಳಿ. ಆಗ ನೀವು ಗುರುರಾಯರ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಿ ಒಂದು ಸಣ್ಣ ಪ್ರಸಾದವನ್ನು ಕೂಡ ತೆಗೆದುಕೊಂಡು ಹೋಗಿ ಅವರಿಗೆ ಅದನ್ನು ನೀವು ತಲುಪಿಸಿ. ನೀವು ಏನೇನೋ ಗಿಫ್ಟ್ ಕೊಡೋಕ್ಕಿಂತ, ತಿಂಡಿ ತಿನಿಸುಗಳ ಹಂಚಿಕೆಯನ್ನು ಮಾಡಿಕೊಳ್ಳೋದಕ್ಕಿಂತ ಈ ಒಂದು ದೈವಿಕ ಭಾವನೆಯನ್ನು ಅವರಿಗೂ ಕೂಡ ಬರುವಂತೆ ಮಾಡಿ. ಆಗ ಅವರು ಇನ್ನಷ್ಟು ನಿಮಗೆ ಬೇಗ ಹತ್ತಿರ ಆಗ್ತಾರೆ, ನಿಮ್ಮನ್ನು ಅವರು ತುಂಬ ಗೌರವದಿಂದ ಕಾಣ್ತಾರೆ. ನಿಮ್ಮ ವ್ಯಕ್ತಿತ್ವ ಅಲ್ಲಿ ತುಂಬ ಮೇಲ್ಮಟ್ಟದಲ್ಲಿರುತ್ತೆ. ಯಾಕೆ ಅಂದರೆ ಅವರಿಗೆ ಕುಳಿತಲ್ಲೇ ರಾಯರ mantrakshate ಅವರಿಗೆ ತಲುಪಿದಾಗ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ಹಂತದಲ್ಲಿ ಮರೆತು ಬಿಟ್ಟಿರ್ತಾರೆ ರಾಯರನ್ನು ಅಥವಾ ಧರ್ಮವನ್ನು ಮರೆತು ಬಿಟ್ಟಿರ್ತಾರೆ. ಅವ್ರಿಗೆ ನೆನಪು ಮಾಡಿದ ತಕ್ಷಣ ಒಳಗಡೆಯಿಂದ ಅವರಿಗೆ ಪ್ರೇರಣೆ ಆಗುತ್ತೆ, ಛೇ ನಾನು ಇದನ್ನು ಮರೆತು ಬಿಟ್ಟಿದ್ದೆ, ಗುರುರಾಯರ ಅನುಗ್ರಹ ನನಗೆ ಬಂತು, ಅವರಾಗಿ ನನಗೆ ಗುರುಗಳ ಅನುಗ್ರಹವನ್ನು ಕಳಿಸಿದ್ದಾರೆ ಅಂತ ಆ ಭಾವನೆಯಲ್ಲಿ ಅವರು ಭಾವುಕತನವನ್ನು ಹೊಂದುತ್ತಾರೆ ಹಾಗೂ ರಾಯರ ಸ್ಮರಣೆಯನ್ನು ಮಾಡಿಕೊಳ್ತಾರೆ. ಆ ಪುಣ್ಯ ನಿಮಗೆ ಬರುತ್ತೆ. ಆದ್ದರಿಂದ ನೀವು ಎಲ್ಲಿಗಾದರೂ ಹೋಗಬೇಕಾದ್ರೆ, ಯಾರನ್ನಾದರೂ ಭೇಟಿ ಮಾಡಬೇಕಾದ್ರೆ ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಹೋಗಿ ಆ ಸಮಯ ಪರಿಸ್ಥಿತಿಗಳನ್ನು ಯಾರೋ ಒಬ್ಬ ನಾಸ್ತಿಕರ ಕೊಟ್ಟು ಬಿಡಬೇಡಿ ಮಂತ್ರಾಕ್ಷತೆಯನ್ನು. ಅವರದನ್ನು ಧಿಕ್ಕಾರ ಮಾಡ್ತಾರೆ. ಅವರ ಮನೋಭಾವನೆಯನ್ನು ಅರ್ಥ ಮಾಡಿಕೊಂಡು ರಾಯರ ಪ್ರಸಾದವನ್ನು ಅವರಿಗೆ ತಲುಪಿಸಿ. ಗುರುರಾಯರು ವಿಶೇಷವಾಗಿ ನಮ್ಮನ್ನು ಕೂಡ ರಕ್ಷಣೆ ಮಾಡ್ತಾರೆ. ಗುರುವಾರದ ದಿವಸ ಪ್ರತಿಯೊಬ್ಬರೂ ಕೂಡ ರಾಯರ ಮಠಕ್ಕೆ ಹೋಗಲೇಬೇಕು. ಅಲ್ಲಿ ಭಗವಂತನ ತೀರ್ಥವನ್ನು, ಹನುಮಂತ ದೇವರ ತೀರ್ಥವನ್ನು ಹಾಗೂ ಗುರುರಾಯರ ತೀರ್ಥವನ್ನು ಸ್ವೀಕಾರ ಮಾಡಬೇಕು. ಅನಂತರ ಕೊನೆಯಲ್ಲಿ ಅವರು ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಆ ಮಂತ್ರಾಕ್ಷತೆಯನ್ನು ಕೂಡ ನಾವು ಸ್ವೀಕಾರ ಮಾಡಬೇಕು. ನಾವು ಮಂತ್ರಾಕ್ಷತೆಯನ್ನು ನಾವು ತಲೆ ಮೇಲೆ ಹಾಕ್ಕೊಳ್ಬೇಕಾದ್ರೆ ಅಥವಾ ಮತ್ತೊಬ್ಬರಿಗೆ ಕೊಡಬೇಕಾದ್ರೆ ಹತ್ತು ಬಾರಿ ನೀವು ಶ್ರೀರಾಘವೇಂದ್ರ ಅಂತ ಹೇಳಲೇಬೇಕು. ನಾವು ಕೂಡ PARIMALA GRANTHAದ ಜೊತೆಯಲ್ಲಿ ಮಂತ್ರಾಕ್ಷತೆಯನ್ನು ನಾವು ಕಳಿಸ್ತೀವಿ, ಕಳಿಸಿರ್ತೀವಿ. ಅದನ್ನು ನೀವು ನೇರವಾಗಿ ಸ್ವೀಕಾರ ಮಾಡಬೇಡಿ. ನಾವು ಕಳಿಸಿರುವಂತಹ ಮಂತ್ರಾಕ್ಷತೆಯನ್ನು ನೀವು PARIMALA GRANTHAದ ಮೇಲೆ ಹಾಕಬೇಕು. ಆ PARIMALA GRANTHAವನ್ನು ಪೂಜೆ ಮಾಡಬೇಕು. ಪುನಃ PARIMALA GRANTHAದ ಮೇಲೆ ಇರುವ ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದುಕೊಂಡು ನೀವು ಶ್ರೀರಾಘವೇಂದ್ರ ಅಂತ ಹತ್ತು ಬಾರಿ ಹೇಳಬೇಕು. ಅನಂತರವೇ ನೀವು ಅದನ್ನು ತಲೆಯ ಮೇಲೆ ಸ್ವೀಕಾರ ಮಾಡಬೇಕು. ಮನೆ ಮಂದಿ ಎಲ್ಲರಿಗೂ ಕೂಡ ಕೊಡಬೇಕು. ತುಂಬ ಇಷ್ಟವಾದ ಸಂಪತ್ತನ್ನು ಒಬ್ಬರೇ ಅನುಭವಿಸುವಂತೆ ಇಲ್ಲ, ಇದು ಶಾಸ್ತ್ರದಲ್ಲಿ ನಿಷೇಧ. ನಿನಗೇನೋ ತುಂಬ ಇಷ್ಟವಾದ ಒಂದು ರುಚಿಕರವಾದ ಒಂದು ತಿನಿಸು ನಿನ್ನ ಕೈಲಿ ಸಿಕ್ತು ಅಂದರೆ ನೀನೊಂದು ಇಬ್ರಿಗೆ ಅದನ್ನು ಕೊಟ್ಟೇ ನೀನು ತಿನ್ನಬೇಕು. ಇದೊಂದು ಮಾನವೀಯತೆ ಕೂಡ. ಒಂದು ಕೆ ಜಿ ಚಿನ್ನ ಸಿಕ್ಕರೆ ನಾವು ಅದರಲ್ಲಿ ಒಂದು ಕಾಲು ಕೆ ಜಿ ಚಿನ್ನವನ್ನು ಇನ್ನೊಬ್ರಿಗೆ ದಾನ ಮಾಡಲೇಬೇಕು.
ಅಥವಾ ಒಂದು ಲಕ್ಷ ದುಡ್ಡು ಬಂತು ಅಂತಂದರೆ ಅದರಲ್ಲಿ ಒಂದು ಹತ್ತಿಪ್ಪತ್ತು ಸಾವಿರ ಹಣವನ್ನು ದಾನ ಮಾಡಲೇಬೇಕು. ಹೀಗೆಲ್ಲ ಒಂದು ಮೊದಲಿನಿಂದ ಬಂದಿರುವಂತಹ ನಮ್ಮ ಸಂಪ್ರದಾಯ, ಎಲ್ಲರೂ ಕೂಡ ಪಾಲನೆ ಮಾಡ್ತಾ ಇರುವಂತಹ ಒಂದು ವಿಚಾರ. ಅದರಂತೆ ಗುರುಗಳ ಏನೊಂದು ಸಂಪತ್ತು ಅಂತಂದರೆ, ಅನುಗ್ರಹದ ಸಂಪತ್ತು ಅಂದರೆ ಅದು mantrakshate. ಆ ಮಂತ್ರಾಕ್ಷತೆಯನ್ನು ಕೂಡ ನಾವು ಒಬ್ಬರೇ ಸ್ವೀಕಾರ ಮಾಡುವಂತಿಲ್ಲ, ನಮ್ಮ ಮನೆ ಮಂದಿ ಎಲ್ಲರಿಗೂ ಕೂಡ ಅದನ್ನು ಹಂಚಬೇಕು ಹಾಗೂ ನಮ್ಮ ಬಂಧು ಮಿತ್ರರಿಗೂ ಕೂಡ ಅದನ್ನು ಹಂಚಬೇಕು. ಆಗ ಮಾತ್ರ ಅದು ಅತ್ಯಂತ ಅರ್ಥಪೂರ್ಣ ಆಗುತ್ತೆ. ಹೀಗೆ ನೀವು ಮಂತ್ರಾಕ್ಷತೆಯನ್ನು ಸದುಪಯೋಗ ಮಾಡಿಕೊಳ್ಳಿ. ಈ ಮಂತ್ರಾಕ್ಷತೆಯ ಮಹಿಮೆಗಳು ತುಂಬ ಇದೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಪವಾಡಗಳೆಲ್ಲ ಆಗೋಗ್ಬಿಟ್ಟಿದೆ ಮಂತ್ರಾಕ್ಷತೆಯಿಂದ. ಅಂತಹ ಎಲ್ಲ ಮಹಿಮೆಯನ್ನು ಅರ್ಥ ಮಾಡಿಕೊಂಡು ಮಂತ್ರಾಕ್ಷತೆಯನ್ನು ತಲೆಯ ಮೇಲೆ ಧಾರಣೆ ಮಾಡಿ. ತುಂಬ ಹಾಕೋಬಾರ್ದು, ತಲೆ ಮೇಲೆ ಸ್ವಲ್ಪ ಮಾತ್ರ ಹಾಕಿಕೊಳ್ಬೇಕು. ಯಾವಾಗ ತಲೆಯ ಮೇಲೆ ನಾವು ಮಂತ್ರಾಕ್ಷತೆಯನ್ನು ಹಾಕಿಕೊಳ್ತೇವೋ ಆಗ ಗುರುಗಳ ಅನುಗ್ರಹ ಅನ್ನುವಂಥದ್ದು ಅದು ಅಮೃತ ಇದ್ದ ಹಾಗೆ. ಆ ಅಮೃತದ ಸುವೃಷ್ಟಿ ನಮ್ಮ ಸುಷುಮ್ನಾ ನಾಡಿಯಿಂದ ತಲೆಯಿಂದ ಪಾದದ ತನಕ ಆಗುತ್ತೆ ಅಂತ ತಿಳ್ಕೊಳ್ಬೇಕು. ಅಮೃತವೃಷ್ಟಿ ತಲೆಯ ನೆತ್ತಿಯ ಸ್ಥಳದಲ್ಲಿ ಅಮೃತವೃಷ್ಟಿ ಪ್ರಾರಂಭ ಆಗುತ್ತೆ. ಅದು ಪಾದ ಪರ್ಯಂತವಾಗಿ ನಮ್ಮ ದೇಹದ ನರನಾಡಿಗಳಲ್ಲೇ ಅದು ವ್ಯಾಪಿಸುತ್ತೆ. ಪ್ರತಿಯೊಂದು ದೇಹದ ರಕ್ತದ ಕಣಕಣಗಳಲ್ಲಿಯೂ ಕೂಡ ಗುರುಗಳ ಅನುಗ್ರಹ ಸೇರಿಕೊಳ್ಳುತ್ತೆ. ಯಾವಾಗ ನಾವು ಮಂತ್ರಾಕ್ಷತೆಯನ್ನು ಬ್ರಹ್ಮರಂಧ್ರದಲ್ಲಿ ನೆತ್ತಿಯ ಮೇಲೆ ಹಾಕಿಕೊಳ್ತೇವೋ ಆಗ ಗುರುವಿನ ಅನುಗ್ರಹ ನಮಗೆ ಬಂತು ಅಂತಂದರೆ ನಮ್ಮ ಜೀವನ ಅತ್ಯಂತ ಸುರಕ್ಷಿತವಾಗುತ್ತೆ, ಎಲ್ಲವನ್ನೂ ಕೂಡ ನಾವು ಪಡೆದುಕೊಂಡಂತೆ ಆಗುತ್ತೆ. ಅದರಂತೆ ಮಂತ್ರಾಕ್ಷತೆಯ ಮಹಿಮೆಯನ್ನು ತಿಳಿದುಕೊಂಡು ನಾವು ಗುರುರಾಯರ ವಿಶೇಷ ಕೃಪೆಗೆ ಪಾತ್ರರಾಗೋಣ. ನೀವು ಗುರುರಾಯರ ಸೇವೆಯನ್ನು ಮಾಡಿ, ರಾಯರ ನಾಮಲೇಖನವನ್ನು ಮಾಡಿ. ಶ್ರೀರಾಘವೇಂದ್ರ ಅನ್ನುವಂಥದ್ದು ರಾಯರ ನಾಮಲೇಖನ. ಇದನ್ನು ನೀವು ಮಾಡೋದ್ರಿಂದ ನೀವು ತುಂಬ ಲಾಸ್ ಏನು ಮಾಡ್ಕೊಳ್ತೀರ ಅದೆಲ್ಲ ನಿಮಗೆ ಪುನಃ ಲಭ್ಯವಾಗುತ್ತೆ. ಜೀವನದಲ್ಲಿ ನಾವು ಹೊಸದಾಗಿ ದುಡಿಯೋದು ಬೇಡ, ಲಾಸ್ ಮಾಡ್ಕೊಳ್ತಾ ಇರೋದನ್ನು ಕಳ್ಕೊಂಡ್ರೆ ಸಾಕಾಗಿದೆ. ಅಂತಹ ವಿಪರೀತವಾದ ದಾರಿ ತಪ್ಪುವಂತಹ ಮನಸ್ಸು ನಮಗೆ ಬಂದ್ಬಿಡುತ್ತೆ. ಹಾಗೆ ದಾರಿ ತಪ್ಪದಂತೆ ಜೀವನದಲ್ಲಿ ಎಲ್ಲೂ ಲಾಸ್ ಆಗದೇ ಇರೋ ಹಾಗೆ ಅದರಿಂದ ವಿಶೇಷ ಶ್ರೇಯಸ್ಸು ಸಂಪತ್ತು ದೊರಕುವಂತೆ ಮಾಡುವಂಥದ್ದು ಅದು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ. ಅತ್ಯದ್ಭುತವಾದ ಸ್ಫುರಣವನ್ನು, ವಿಚಿತ್ರವಾದ ಶಕ್ತಿಯನ್ನು ನೀಡುವಂತಹ ಒಂದು ಮಹಿಮೆ ಆ ಮಂತ್ರದಲ್ಲಿದೆ. ಅದನ್ನು ನೀವು ಒಂದು ಲಕ್ಷ ಬಾರಿ ಬರೆಯಿರಿ. ಅದಕ್ಕೋಸ್ಕರ ನಮ್ಮನ್ನು ನೀವು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ ನಿಮ್ಮ ಜೀವನವನ್ನು ಅತ್ಯಂತ ಸಾರ್ಥಕವನ್ನಾಗಿ ಮಾಡಿಕೊಳ್ಳಿ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.